ಎಲ್ಲರೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ಇವತ್ತಿನ ದಿನ ಕೇಂದ್ರ ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಮುಂಗಡ ಪತ್ರವನ್ನು ಮಂಡಿಸಲಿದ್ದಾರೆ. ಬಹುಮಟ್ಟಿಗೆ ಈ ಮುಂಗಡ ಪತ್ರ ಏನಿದೆ ಅದು ಮಧ್ಯಮ ವರ್ಗದವರ ಪರವಾಗಿರುತ್ತೆ ಅನ್ನುವ ಮಾತು ಕೂಡ ಇದೆ. ಎನಿವೆ, ಅವರು ಮಂಡನೆ ಮಾಡಿದ ಮೇಲೆ ನಾನು ಇವತ್ತು ಸಂಜೆ ಅಥವಾ ನಾಳೆ ಅದರ ಬಗ್ಗೆ ವಿಶ್ಲೇಷಣೆ ಮಾಡ್ತೀನಿ. ಇವತ್ತು ನಾನು ಮಾತಾಡ್ತಾ ಇರುವ ವಿಚಾರನೆ ಬೇರೆ, ಅದು ಮೂಡ ಹಗರಣಕ್ಕೆ ಸಂಬಂಧಪಟ್ಟದ್ದು. ಈ ಒಂದು ಮೂಡ ಹಗರಣ ಅಂತ ಏನು ಕ್ಲೇಮ್ ಮಾಡಲಾಗ್ತಾ ಇದೆ, ಹೇಳಲಾಗ್ತಾ ಇದೆ, ಇದಕ್ಕೆ ಸಂಬಂಧಪಟ್ಟ ಹಾಗೆ ED ಒಂದು ವರದಿಯನ್ನು ಸಲ್ಲಿಸಿದೆ. ಸುಮಾರು 100ಕ್ಕೂ ಹೆಚ್ಚು ಪುಟಗಳ ಈ ವರದಿ ಈಗ ಮಾಧ್ಯಮಗಳಲ್ಲಿ ಸುದ್ದಿ ಮಾಡ್ತಾ ಇದೆ. ಮೊದಲು ಕನ್ನಡದ ನಂಬರ್ 1 ಚಾನಲ್ಗೆ ಇದನ್ನು ಲೀಕ್ ಮಾಡಲಾಯಿತು. ಅವರು ಅದನ್ನು ತೆಗೆದುಕೊಂಡು ಸಿದ್ದರಾಮಯ್ಯನವರನ್ನ ಟಾರ್ಗೆಟ್ ಮಾಡಿ ಅವರು ಏನೇನು ವಿಶ್ಲೇಷಣೆ ಮಾಡಬೇಕೋ ಮಾಡಿದ್ರು. ನಂತರ ಉಳಿದ ಒಂದೆರಡು ವಾಹಿನಿಗಳು ಕೂಡ ಈ ವಿಚಾರವನ್ನು ಎತ್ಕೊಂಡ್ರು. ಸೊ ಇಡೀ ಈ ಒಂದು ವಿಚಾರದ ಬಗ್ಗೆ ನಂಬರ್ 1 TV ಚಾನೆಲೆಯಲ್ಲಿ ಅಲ್ಲಿಯ ಯಾರು ನಿರೂಪಕರಿದ್ದಾರೆ ಅವರು ಮಾತನಾಡುವ ರೀತಿ ನೋಡಿದರೆ ಆಗೋಯ್ತು, ಮುಗ್ದೋಯ್ತು, ಸಿದ್ದರಾಮಯ್ಯ ನಾಳೆ ಬೆಳಗ್ಗೆ ಎತ್ತಕೊಂಡು ಹೋಗೇ ಬಿಡ್ತಾರೆ, ಸಿದ್ದರಾಮಯ್ಯನ ಕತೆ ಮುಗೀತು ಅನ್ನುವ ರೀತಿ ಅವರ ವಿಶ್ಲೇಷಣೆ ನಡೀತಾ ಇತ್ತು. ಯಥಾ ಪ್ರಕಾರ ಕಳೆದ ಹಲವಾರು ತಿಂಗಳುಗಳಿಂದ ಏನು ಈ ಮಾಧ್ಯಮಗಳು ಹೇಳ್ತಾ ಬಂದು ಸಿದ್ದರಾಮಯ್ಯ ಒಂದು ಮಹಾಪರಾಧ ಮಾಡಿದ್ದಾರೆ ಅನ್ನುವ ವಿಶ್ಲೇಷಣೆ, ಸಂಕಟ ಗಿಂಕಟ ವೆಂಕಟ ಅಂತ ಈ ಶಬ್ದಗಳನ್ನು ಬಳಸಿ ಮಾತನಾಡ್ತಾ ಇದ್ರು. ಹಾಗಿದ್ರೆ ಇಡೀ ವರದಿಯಲ್ಲಿ ಏನಿದೆ, ಇವರೆಲ್ಲ ವಿಶ್ಲೇಷಣೆ ಮಾಡುವ ರೀತಿಯಲ್ಲಿದೆಯಾ ಅಥವಾ ಅವ್ರ ವಿಶಸ್ ರೀತಿಯಲ್ಲಿದೆಯಾ? ಅಂದರೆ ಎರಡು ರೀತಿ ಇರುತ್ತೆ. ವಾಸ್ತವ ಯಾವ ರೀತಿ ಇದೆ ಅನ್ನೋದು ಒಂದು, ಅದು ನಾವು ಯಾವ ರೀತಿ ಅದನ್ನು ಎಕ್ಸ್ಪೆಕ್ಟ್ ಮಾಡ್ತೀವಿ, ನಿರೀಕ್ಷೆ ಮಾಡ್ತೀವಿ. ಬಹಳ ಸಂದರ್ಭದಲ್ಲಿ ಹಾಗೆ ಆಗುತ್ತೆ. ನಮ್ಮ ನಿರೀಕ್ಷೆ ಇರುತ್ತಲ್ಲ, ನಿರೀಕ್ಷೆಯಂತೆ ನಾವು ಮಾತನಾಡ್ತಾ ಹೋಗ್ತೀವಿ. ಸಿದ್ದರಾಮಯ್ಯನವರಿಗೆ ಸಂಕಟ ಆದರೆ ಸಿದ್ದರಾಮಯ್ಯ ಸಂಕಟಕ್ಕೆ ಸಿಲುಕಿಕೊಳ್ಳಿ ಅಂತೇಳಿ ಈ ನಂಬರ್ 1 TV ಚಾನೆಲ್ನ ಪ್ರಮುಖ ಆ್ಯಂಕರ್ಗಳು, ಸೊ ಅವರೆಲ್ಲ ಅದೇ ರೀತಿ ಮಾತನಾಡೋದು. They are all belong to same community. ನನಗೆ ಜಾತಿ ಬಗ್ಗೆ ಹೇಳೋದಕ್ಕೆ ಇಷ್ಟ ಇಲ್ಲದಿದ್ದರೆ ಅವ್ರ ಮನಸ್ಥಿತಿ ಅವ್ರು ಸಿದ್ದರಾಮಯ್ಯನ ಒಪ್ಕೊಳ್ಳಲ್ಲ. ಇನ್ವೇ ನಾನು ಈ ಒಂದು ಇಡಿ ರಿಪೋರ್ಟ್ ಬಗ್ಗೆ ಏನು ಹೇಳುತ್ತೆ? So ED terms denotification and conversion of sites illegal. ಮುಡಾದಲ್ಲಿ so ಏನು ಡಿನೋಟಿಫಿಕೇಶನ್ ಮಾಡಲಾಯಿತು ಕೇಸರಿ ಗ್ರಾಮ ಮತ್ತು ಇದರಲ್ಲಿ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಡಿನೋಟಿಫಿಕೇಶನ್ ಆಗಿದ್ದರಿಂದ ಇಡೀ ಪ್ರಕರಣದಲ್ಲಿ ಅದು ಇಲ್ಲೀಗಲ್ಲು ಮತ್ತು conversion of sites also illegal ಅಂತೇಳಿ. ಹಾಗಿದ್ರೆ ಸಿದ್ದರಾಮಯ್ಯನವರ ಪಾತ್ರ ಇದರಲ್ಲಿ ಎಲ್ಲಿ ಇದೆ ಅಂತ. ಸೊ ಇನ್ನೊಂದು ಇವತ್ತು ಪ್ರಮುಖ ಪತ್ರಿಕೆಗಳು ಬಂದಿದೆ, ಮೂಡಾ ರಿಯಲ್ ಎಸ್ಟೇಟ್ ಉದ್ಯಮಿಗಳ ಕರೆದು ವ್ಯವಹಾರ ಇಡಿ ಅಕ್ರಮ ದಿನೇಶ್ ರೂವಾರಿ ಅನ್ನುವ ಒಂದು ವರದಿ ಕೂಡ ಇವತ್ತು ಬಂದಿದೆ. ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದ ಆಯುಕ್ತರಾಗಿದ್ದ ದಿನೇಶ್ ಕುಮಾರ್ ಏನಿದ್ದಾರೆ, ಅವರು ರಿಯಲ್ ಎಸ್ಟೇಟ್ ಉದ್ಯಮಿಗಳಿಗೆ ಅಕ್ರಮವಾಗಿ ನಿವೇಶನ ಹಂಚಿಕೆ ಮಾಡಿ ಅದನ್ನು ಪ್ರತಿಫಲವಾಗಿ ಪರೋಕ್ಷ ರೂಪದಲ್ಲಿ ಹಣ ಪಡೆದಿರುವುದು ಕಂಡು ಬಂದಿದೆ ಅಂತ ಜಾರಿ ನಿರ್ದೇಶನಾಲಯ ಹೇಳುತ್ತೆ. We appreciate that. ಮುಡಾದ ಒಳಗಡೆ ನಡೆದ ಬಹುತೇಕ ಹಗರಣಗಳೇನಿವೆ, ನೂರಾರು ಕೋಟಿ ರೂಪಾಯಿ ಹಗರಣವನ್ನು ಇದು ಪತ್ತೆ ಹಚ್ಚಿದೆ, ಅನುಮಾನ ಬೇಕಾಗಿಲ್ಲ. ED we will have to appreciate. ಆದರೆ ಇದರಲ್ಲಿ ಸಿದ್ದರಾಮಯ್ಯನವರ ಪಾತ್ರ ಎಲ್ಲಿದೆ ಅನ್ನುವ ವಿಚಾರ ಬಹಳ ಮುಖ್ಯವಾದ. ಯಾಕೆಂದರೆ ಇಡೀ ಪ್ರಕರಣ ಏನಿದೆ, ಈ ಪ್ರಕರಣವನ್ನೇ ಸಿ that ರಾಜ್ಯಪಾಲರು ಒಪ್ಪಿಗೆ ನೀಡಿ ಆ ಪ್ರಕರಣ ಏನು ಎನ್ಕ್ವೈರಿ ಆಯಿತು, ಒಂದು ಕಡೆ ಲೋಕಾಯುಕ್ತ, ಇನ್ನೊಂದು ಕಡೆ ಇಡಿ. ಅದರ ಮೂಲ ಉದ್ದೇಶ ಸಿದ್ದರಾಮಯ್ಯನವ್ರನ್ನ ಟಾರ್ಗೆಟ್ ಮಾಡೋದಾಗಿತ್ತು. ಸಿದ್ದರಾಮಯ್ಯನವ್ರು ಹೆಂಗಾದರೂ ಹಿಡಿದಾಕ್ಬಿಡ್ಬೇಕು ಅನ್ನುವ ಒಂದು ಷಡ್ಯಂತರ ಆಗಿತ್ತು. ಈ ವಿಚಾರದಲ್ಲಿ ಇಡಿ ಏನು ಅಂದರೆ, ನಮ್ಮಲ್ಲಿ ಹೇಳ್ತಾರೆ ಗುಡ್ಡ ಅಗದು ಇಲಿ ಹಿಡಿದ್ರು ಅಂತ. ಇದು ಗುಡ್ಡ ಅಗೆದು ಇಲಿ ಹಿಡಿದಂತೆ ಆಗಿದೆ ಸಿದ್ದರಾಮಯ್ಯನ ವಿಚಾರ. ಉಳಿದಂತೆ ಎಸ್, ಸೊ ಉಳಿದಂತೆ ಏನು ಮುಡಾದಲ್ಲಿ ಕೆಲಸ ಮಾಡಿದವರು ಭ್ರಷ್ಟರು, ಅಯೋಗ್ಯರು, ನೀಚರು ಎಲ್ಲ ಇದ್ರು ಅನ್ನೋದು ಅನುಮಾನ ಬೇಕಾಗಿಲ್ಲ. ಇದರಲ್ಲಿ ಸಿದ್ದರಾಮಯ್ಯನ ಸುತ್ತಮುತ್ತ ಇರುವವರು ಕೆಲವು ಪಾತ್ರನೂ ಇರ್ಬೋದು, ಅದನ್ನು ಕೂಡ ನಾನು ಡಿನೈ ಮಾಡಲ್ಲ. ಸಿದ್ದರಾಮಯ್ಯನ ಹಿಂದ್ಮುಂದಿರುವವರು ಸಿದ್ದರಾಮಯ್ಯನವ್ರ ಹೆಸರನ್ನ ಬಳಸಿಕೊಂಡು ಇನ್ನೊಂದು ಮಾಡಿ ಒಂದು ದೊಡ್ಡ ದಂಧೆ ಮಾಡಿ ಹಾಕಿದ್ರು ಅನ್ನೋದು. ಆದರೆ ಇದರಲ್ಲಿ ಸಿದ್ದರಾಮಯ್ಯನವರ ಪಾತ್ರ ಎಲ್ಲಿದೆ ಅನ್ನೋದಷ್ಟೇ ನನಗೆ ಬಹಳ ಮುಖ್ಯವಾದ್ದು. ಯಾಕಂದರೆ ಇಡೀ ಪ್ರಕರಣ ಇದೆಯಲ್ಲ, ನೀವು ಕರ್ನಾಟಕದಲ್ಲಿ ಮೂಡಾದಂಥದ್ದು ಈ ಸ್ಥಳೀಯ ಪ್ರಾಧಿಕಾರಗಳೇನಿವೆ ಅವೆಲ್ಲದೂ ಇಂಥದ್ದೇ. ಏನು BDAದಲ್ಲಿ ಹೋಗಿ ರೈಡ್ ಮಾಡೋಕ್ಕೆ ಹೇಳಿ ಸಿಕ್ಕಾಕಳತ್ತೆ, ಎಲ್ಲರೂ ಸಿಕ್ಕಾಕತ್ತಾರೆ, ಎಲ್ಲ ಸರ್ಕಾರಗಳು ಮಾಡ್ತಾ ಬಂದಿದ್ದು. ಭೂಮಿ ಅನ್ನೋದು ರಿಯಲ್ ಎಸ್ಟೇಟ್ ಒಂದು ದಂಧೆ ಅಲ್ವಾ. ಅದ್ರ ಜೊತೆಗೆ ಇವತ್ತಿನ ಸಂದರ್ಭದಲ್ಲಿ ರಾಜಕಾರಣಿಗಳೇ ಏನಿದ್ದಾರೆ ಅವರು ರಿಯಲ್ ಎಸ್ಟೇಟ್ ಏಜೆಂಟ್ರು, ರಿಯಲ್ ಎಸ್ಟೇಟ್ ಏಜೆಂಟ್ರು ರಾಜಕಾರಣಿಗಳು ಆಗಿದ್ದಾರೆ, ವ್ಯತ್ಯಾಸನೇ ಇಲ್ಲ.
ಒಂದು ಕಡೆ ಬಿಸ್ನೆಸ್ ಕೇಳಕ್ಕೆ ಹೋದರೆ ನಾವು ಬಿಸ್ನೆಸ್ ಮಾಡಬೇಡ್ರಿ, ವ್ಯವಹಾರ ಮಾಡೋದು ಬೇಡಬೇಡ್ರಿ ಅಂತ. ಅದು ರಾಜಕಾರಣ ಅನ್ನೋದು ಒಂದು ದಂಧೆ ಆಗಿದೆ, ಆದ್ದರಿಂದ ಮಾಡ್ತಾ ಬಂದಿದ್ದಾರೆ. ಇದು ಹೊರಗೆ ಹಾಕಿದ್ದು ಇಡೀ ಎಪ್ರಿಸಿ. ಆದರೆ ಇದರಲ್ಲಿ ಸಿದ್ದರಾಮಯ್ಯನಿಗೆ ಸಂಬಂಧಪಟ್ಟದ್ದು ಎಲ್ಲಿದೆ? ಸೊ ಇಡೀ ಇದರಲ್ಲಿ ಒಂದು ಮಾತು ಹೇಳ್ತೀನಿ, ಇಡೀ ನಗೆಪಾಟ್ಲಿಗೆ ಈಡಾರದೆ ಹಾಗೆ ಅಂತ ಹೇಳ್ತೀನಿ. ಏನು ಇಡೀ ಈ ಪ್ರಕರಣದಲ್ಲಿ ಒಂದು ಕಡೆ ಸಿದ್ದರಾಮಯ್ಯ ಮತ್ತು ಅವರ ಪತ್ನಿ ಪಾರ್ವತಿಯವರ ಹೆಸರನ್ನ ರೆಫರ್ ಮಾಡಲಾಗುತ್ತೆ. ಏನಾಗುತ್ತೆ ಅದು? ಇಡೀ ಈ ಪ್ರಕರಣದಲ್ಲಿ ಮನಿ ಲಾಂಡ್ರಿಂಗ್ ಮಾಡುವ ಯತ್ನ ನಡೆದಿತ್ತು ಅಂತ. ಇದಕ್ಕಿಂತ ನಗೆಯ ಪಾಟ್ಲು ಬೇಕೇನ್ರಿ? ಮನಿ ಲಾಂಡ್ರಿಂಗ್ ಆಗಿದೆ ಅಂದ್ರೆ crime, I agree. Money laundering ಮಾಡುವ ಯತ್ನವನ್ನ ನಡೆಸಿದ್ರು ಅಂತ ಎಲ್ಲಿದಕ್ಕೆ ದಾಖಲೆ? ಬದನೆಕಾಯಿ ಎಲ್ಲಿದೆ? ಮನಿ ಲಾಂಡ್ರಿಂಗ್ ಮಾಡುವ ಯತ್ನವನ್ನ ನಡೆಸಿದ್ರು ಅಂತಂದ್ಬಿಟ್ರೆ ನೀವೇನು ಹೇಳ್ದಂಗಾಗುತ್ತೆ ಸ್ವಾಮಿ? ಮನಿ ಲಾಂಡ್ರಿಂಗ್ ನಡೆದ್ರೆ ಎಳೆದು ಕೇಸ್ ಹಾಕಿ ಎತ್ತಾಕೊಂಡು ಹೋಗಿ ಅಲ್ವಾ? ಇಡೀ ಪ್ರಕರಣದಲ್ಲಿ ಏನು ಒಂದು 50-50 ಏನಿದೆ ಅದು ಸರಿನಾ ತಪ್ಪ ಅನ್ನೋದು ಇನ್ನೊಂದು ವಿಚಾರ ಚರ್ಚೆ ಮಾಡ್ಬೋದು. ಅದ್ರ ಜೊತೆಗೆ ಇನ್ನೊಂದು ಇಡೀ ಏನು ಹೇಳುತ್ತೆ, ಸೊ ಸಿದ್ದರಾಮಯ್ಯನವರ ಕಾರ್ಯದರ್ಶಿ ಆಪ್ತನಾಗಿರುವ ಕುಮಾರ್ ಅನ್ನುವರು ಹಲವು ಬಾರಿ ಮೂಡಾಕ್ಕೆ ಹೋಗ್ಬಿಟ್ಟು ಈ ಪ್ರಕರಣವನ್ನು ಫಾಲೋ ಅಪ್ ಮಾಡ್ತಿದ್ರು. ನಗೆ ಪಾಟೀಲ್ ಕಣ್ರಿ. ಯಾಕೆ ಗೊತ್ತಾ ನಿಮಗೆ? ಎಸ್, ಅವ್ರದ್ದು ಭೂಮಿ ಇತ್ತು, ಅದೆಲ್ಲ ಕತೆ ಹೇಳಕ್ ಹೋಗಲ್ಲ, ಹರಿಕತೆ ನಾನು. ಆಯಿತು, ಅದನ್ನು ಟೇಕ್ ಓವರ್ ಆಯಿತು, ಸರಿನಾ ತಪ್ಪ, ಇಲ್ಲಿಗಲ್ ಆದ ಕ್ರಮ ಕೈಗೊಳ್ಳಿ ಮತ್ತೊಂದಾಗಲಿ. ಸೊ ಅಂಥ ಒಂದು ಸನ್ನಿವೇಶದಲ್ಲಿ ಹೋಗ್ಬಿಟ್ಟು ನಮ್ಮದು ಸೈಟ್ ಬರಬೇಕಾಗಿತ್ತು, 50-50 ಬಂತ ನೋಡ್ಕೊಬಾರ ಅಂತ ಸಿದ್ದರಾಮಯ್ಯನ ಹೆಂಡತಿ ಹೇಳಿರ್ಬೋದು ಕುಮಾರ್ ಹತ್ರ. ಅದು ತಪ್ಪು ಅಂತ ಹೇಗಂತೀರಿ ನೀವು? ಓಕೆ, ಕುಮಾರ್ ಹತ್ರ ಹೋಗಪ್ಪ ನೋಡ್ಕೊಬಾರಪ್ಪ, ಒಂದು ಸ್ವಲ್ಪ ಮೂಡಾಕ್ ಹೋಗ್ಬಿಟ್ಟು ಅಂತ ಮೂಡ ಹೋಗ್ಬಿಟ್ಟು ಅವರು ಏನಾಯ್ತು ಏನು ಆಸಕ್ತಿಯನ್ನು ತೋರಿಸ್ಬಾರ್ದು ಅಂತ ಇಡಿಗೆ ಹೇಳಿದವ್ರು ಯಾರ್ರೀ? That it self wrong ಅಂತ. ಅಂದರೆ ಇದರಲ್ಲಿ ಏನಾದರೂ ಮಾಡಿ ಸಿದ್ದರಾಮಯ್ಯನವ್ರನ್ನ ಸಿಕ್ಸ್ಬೇಕು ಅನ್ನುವ ಒಂದು ಯತ್ನ ಏನಿತ್ತು ಇಡಿದು, ಅದು ಸಫಲ ಆಗಿಲ್ಲ. ಆ ಕಾರಣಕ್ಕಾಗಿ ಈಗ ಸಿಲೆಕ್ಟಿವ್ ಆಗಿ ಆ ವರದಿಗಳನ್ನು ಮಾಧ್ಯಮಕ್ಕೆ ಬಿಡುಗಡೆ ಮಾಡಲಾಗ್ತಾ ಇದೆ. ಮಾಧ್ಯಮಗಳನ್ನು ಬಳಸಿಕೊಂಡು ಈ ಪ್ರಕರಣ ಏನಿದೆ ಒಂದು ಪ್ರಚಾರಕ್ಕೆ ಬಳಸಿಕೊಳ್ಳಬೇಕು ಅನ್ನುವುದು ಇಡೀ ಉದ್ದೇಶ ಅನ್ನೋದು ಇದರಿಂದ ಬಹಳ ಬಹಳ ಸ್ಪಷ್ಟ ಆಗ್ತದೆ. ಅದ್ರ ಜೊತೆಗೆ ಸಿದ್ದರಾಮಯ್ಯ ಇನ್ಫ್ಲೂಯೆನ್ಸ್ ಮಾಡಿದ್ರು ಅಂತ ಹೆಂಗೆ ಹೇಳ್ತಾರೆ, ಅದು ಬಹಳ ಕ್ಲಾಸಿಕ್. ಅದನ್ನು ನೀವು ವರದಿಯಲ್ಲಿ ನೋಡಬೇಕು. ಏನು ಹೇಳ್ತಾರೆ ಗೊತ್ತಾ? ಸಿದ್ದರಾಮಯ್ಯನವರು ಇಡೀ ಒಂದು ಈ 50-50 ಅನುಪಾತದ ಸೈಟ್ ಹಂಚಿಕೆ ಏನು ಪಾರ್ವತಿಯವರು ಕೊಟ್ಟರು, ಆಗ ಸಿದ್ದರಾಮಯ್ಯನವರು ಪ್ರತಿಪಕ್ಷದ ನಾಯಕರಾಗಿದ್ದರು ಮತ್ತು ಅವರ ಮಗ ಶಾಸಕರಾಗಿದ್ದರು. ಅವ್ರು ಪ್ರತಿಪಕ್ಷ ನಾಯಕರಾಗಿದ್ರು, ಅವ್ರ ಮಗ ಶಾಸಕರಾಗಿದ್ರು ನಿಜ. ಅದ್ರ ಮೇಲೆ ಅವ್ರು ಇದನ್ನು ಮಾಡಿದ್ರು ಅಂತ ಹೇಳಿ ನೀವು ಹೆಂಗೆ ಹೇಳ್ತೀರಿ? ಅಕ್ರಮ ಎಸಗಿದ್ರು ಅಂತ ಹೆಂಗೆ ಹೇಳ್ತೀರಿ?
ಸಿದ್ದರಾಮಯ್ಯ ಹೋಗ್ಬಿಟ್ಟು ಫೋನ್ ಆಗಲಿ ಲೆಟರ್ ಬರೆದು ಏನಾದರೂ ಒಂದು ಸಾಕ್ಷ್ಯ ಬೇಕಲ್ವ ನೀವು ಅವ್ರನ್ನ ಹಿಡ್ದಾಕಕ್ಕೆ? ಅದು ಯಾವುದೂ ಇಲ್ವಲ್ಲ. ಅವ್ರು ಹೇಳಿ ಹೆಂಡತಿ ಸಲುವಾಗಿ ಇನ್ಫ್ಲೂಯೆನ್ಸ್ ಮಾಡಿದ್ರು ಅನ್ನೋದಕ್ಕೂ ನಿಮ್ಮ ಕೈಯಲ್ಲಿ ಏನೂ ಸಿಕ್ಕಿಲ್ಲ ನಿಮಗೆ. ಮತ್ತು ಸಿದ್ದರಾಮಯ್ಯ ಅದನ್ನು ಮಾಡಲ್ಲ. ಹುಂಬ ಹೆಂಡತಿ ಆಗಲಿ ಯಾರಿಗೆ ಸಿದ್ದರಾಮಯ್ಯನವ್ರು ಗೊತ್ತಿದ್ದಾರೋ ಗೊತ್ತಿದೆ, ಮಾನ್ ಹುಂಬ ಯಾವಾಗ್ಲೇ ಬೇಟ ಹಾಕ್ರಿ, ಹೆಂಡತಿ ಬಂದು ಆ ಸೈಟ್ ಮಾಡಿ ಅವಾಗೋ ನೋಡೋಣ ಅನ್ನೋ ಜನ ಅದು. ಅವ್ರ ಕ್ಯಾರೆಕ್ಟರ್ ಹೆಂಗೆ, ಅವ್ರು ಅದನ್ನು ಸೀರಿಯಸ್ ಆಗಿ ತಗೊಂಡ್ರು ಅಂತ ನನಗನ್ಸಲ್ಲ ಹೆಂಡತಿದು ವಿಚಾರಕ್ಕೆ. ಅವ್ರ ಕ್ಯಾರೆಕ್ಟರ್ ಹೇಗಿದೆ. ಅವರು ಪ್ರತಿಪಕ್ಷದ ನಾಯಕರಾಗಿದ್ದರು ಅನ್ನುವ ಕಾರಣಕ್ಕಾಗಿ ಅದೇ ಅಪರಾಧನ, ಅಥವಾ ಅವರು ಪ್ರತಿಪಕ್ಷದ ನಾಯಕರಾದ ಸಂದರ್ಭದಲ್ಲಿ ಅವ್ರ ಇನ್ಫ್ಲೂಯೆನ್ಸ್ ಸರ್ಕಾರ ಇದ್ದವ್ರದ್ದಲ್ವಾ? Who did it? ಯಾರು ಸರ್ಕಾರ ಇತ್ತು? ED ಅವರು, BJP ಅವರು ಹೇಳಬೇಕು. ಯಾವಾಗ ಅದನ್ನು 50-50 ಅನುಪಾತದಲ್ಲಿ ನೀಡಲಾಯ್ತು, ಆಗಿರೋ ಸರ್ಕಾರ ಯಾರದ್ದು? ಸೊ ಸಿದ್ದರಾಮಯ್ಯನ ಪುತ್ರ ಯತೀಂದ್ರ ಅವರು ಆ ಸಂದರ್ಭದಲ್ಲಿ ಶಾಸಕರಾಗಿದ್ದರು. ಶಾಸಕರಾದ ತಪ್ಪ? ಮುಡಾದಲ್ಲಿ ಬರೇ ಆ ಕಮಿಟಿಯಲ್ಲಿರೋರು ಯತೀಂದ್ರ ಮಾತ್ರ ಇದ್ರು, ಉಳಿದ ಎಲ್ಲ ಪಕ್ಷಗಳ ಶಾಸಕರು ಇದ್ರು. ಯಾರ್ಯಾರಿದ್ರು? BJP ಶಾಸಕರು, MPಗಳು ಇರ್ಲಿಲ್ವೋ? ಇದ್ರು ಅಲ್ವಾ? ಅವ್ರ ಹೆಸರನ್ನೆಲ್ಲ ಯಾಕೆ ಬಿಡ್ತೀರಿ? ಕೇವಲ ಯತೀಂದ್ರ ಅವರು ಆ ಸಂದರ್ಭದಲ್ಲಿ ಶಾಸಕರಾಗಿದ್ರು ಅಂತ how can you say that? Natural ಅಲ್ವಾ? ಸೊ ಇಡೀ ತನಿಖೆಯಲ್ಲಿ ನನಗೆ ಎರಡು ಅಂಶಗಳು ಬಹಳ ಸ್ಪಷ್ಟವಾಗಿ ಕಾಣ್ತವೆ. ಒಂದು, ಮುಡಾದಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ನಡೆದಿದೆ ಅನ್ನೋದ್ರಲ್ಲಿ ನನಗೆ ಯಾವ ಅನುಮಾನ ಇಲ್ಲ. ರಿಯಲ್ ಎಸ್ಟೇಟ್ ಉದ್ಯಮಿಗಳು ಇಡೀ ಮೂಡಾವನ್ನು ತಮ್ಮ ಸುಪರ್ದಿಗೆ ತೆಗೆದುಕೊಂಡಿದ್ದಾರೆ. ಮತ್ತು ಈ ರಿಯಲ್ ಎಸ್ಟೇಟ್ ಉದ್ಯಮಿಗಳು ಮತ್ತು ಅಧಿಕಾರಿಗಳು ಯಾರ್ಯಾರಿದ್ದಾರೆ ಅವರ ನಡುವೆ ಒಂದು ಅನೈತಿಕವಾದ ಸಂಬಂಧ ಇತ್ತು ಅಂತ. ಆ ಕಾರಣಕ್ಕಾಗಿ ಭೂ ವ್ಯವಹಾರವನ್ನು ಮಾಡ್ತಾ ಒಬ್ಬರು ಎಷ್ಟೆಷ್ಟೋ ಸೈಟ್ಗಳನ್ನ ತಗೊಂಡು ತಮಗೆ ಬೇಕಾದವರಿಗೆ ಕೊಟ್ಟು ತಗೊಂಡು ಎಲ್ಲವನ್ನ ಮಾಡಿದ್ದಾರೆ. ಸೊ ಇದು ಬ್ರಹ್ಮಾಂಡ ಭ್ರಷ್ಟಾಚಾರ, ಅನುಮಾನ ಇಲ್ಲ. ಆದರೆ ಈ ಇಡೀ ಬ್ರಹ್ಮಾಂಡ ಭ್ರಷ್ಟಾಚಾರಕ್ಕಾಗಿ ನೀವು ಕೇವಲ ಸಿದ್ದರಾಮಯ್ಯನವ್ರನ್ನ ಹ್ಯಾಂಗ್ ಟಾರ್ಗೆಟ್ ಮಾಡ್ತೀರಿ? ಎಲ್ಲೂ ಉಳಿದ ಎಲ್ಲೂ ಕೂಡ ಸಿದ್ದರಾಮಯ್ಯನ ಹೆಸರಿಲ್ವಲ್ಲ. ಅವರ ಹೆಂಡತಿಗೆ ಸೈಟ್ ಕೊಡ್ಸಕ್ ಮಾಡಿದ್ರು ಅನ್ನೋದು ಎಲ್ಲೂ ದಾಖಲೆಗಳು ಸಿಕ್ಕಿಲ್ಲ. ಆ ಕಾರಣಕ್ಕೆ ಇಡಿಗೆ ಒಂದು ರೀತಿಯ ಮುಖಭಂಗ ಆಗಿದೆ. ಇಡಿ ಏನು ಮಾಡ್ತಾ ಇದೆ ಈಗ ಅಂತಂದರೆ, ಸೊ ತನ್ನ ಇದನ್ನು ಉಳಿಸ್ಕೊಳ್ಳೋದಕ್ಕಾಗಿ ಸಿಲೆಕ್ಟಿವ್ ಆಗಿರುವಂಥದ್ದು ಮತ್ತು ಆ ವರದಿಗಳನ್ನೆಲ್ಲ ಬಿಡುಗಡೆ ಮಾಡ್ತಾ ಇರೋದು ಮಾಧ್ಯಮಗಳಿಗೆ. ಮಾಧ್ಯಮಗಳು ಕನಿಷ್ಠ ಅದನ್ನು ಓದ್ಬಿಟ್ಟು ಅನಾಲಿಸಿಸ್ ಮಾಡಿದರೆ I should have appreciate them.
ಸೊ ಕನ್ನಡದ ನಂಬರ್ 1 TV9 ನಿರೂಪಕರು ಭಾಳ ಪ್ರಮುಖವಾಗಿ ವಿಚಾರವನ್ನು ಪ್ರಸ್ತಾಪ ಮಾಡಿದೆ, ಫೈನ್ ಮಾಡಿ. ಆದರೆ ಸ್ವಲ್ಪ ಓದ್ಕೊಂಡು ಅನಾಲಿಸಿಸ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಲ್ವಾ? ಸಿದ್ದರಾಮಯ್ಯನವರ ಹೆಸರಿದೆ ಅನ್ನೋದು ನಿಜ. ಏನಿದೆ, ಸಿದ್ದರಾಮಯ್ಯ ಮತ್ತು ಅವರ ಹೆಂಡತಿ ಅದರ ಪ್ರಸ್ತಾಪ ಮಾಡಿದ್ದಾರೆ. ಮತ್ತು ಇಡೀ ಹಗರಣ ನಡೆಯಬೇಕಾದರೆ ಸಿದ್ದರಾಮಯ್ಯನವರು ವಿಧಾನಸಭೆಯ ಪ್ರತಿಪಕ್ಷದ ನಾಯಕರಾಗಿದ್ದರು, ಅವರ ಮಗ ಶಾಸಕರಾಗಿದ್ದರು. ಅಂದರೆ ಅವರು ಪ್ರತಿಪಕ್ಷದ ನಾಯಕರಾಗಿರುವುದು, ಅವರ ಮಗ ಶಾಸಕರಾಗಿರುವುದು ಅಪರಾಧ, ಘೋರ ಅಪರಾಧ ಅನ್ನುವ ಹಾಗೆ ಮಾತಾಡ್ತೀರಿ. ಅವರಲ್ಲಿ ಇನ್ಫ್ಲೂಯೆನ್ಸ್ ಮಾಡಿದ್ರು ಅನ್ನೋದಕ್ಕೆ ಯಾವುದೇ ಅಂಶಗಳಿಲ್ದಿದ್ದಾಗ ಅದನ್ನಿಟ್ಕೊಂಡು ಸಿದ್ದರಾಮಯ್ಯನವ್ರು ಹ್ಯಾಂಗ್ ನೀವು ಟಾರ್ಗೆಟ್ ಮಾಡಕ್ಕೆ ಅಲ್ವಾ? ಸೊ ಒಂದು ದೃಷ್ಟಿಯಿಂದ ಇದು ಇಡೀ ತನಿಖೆ ಮಾಡಿದ್ದು ಭಾಳ ಬೆಟರ್ ಆಯಿತು ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಈ ದೊಡ್ಡ ಬ್ರಹ್ಮಾಂಡ ಭ್ರಷ್ಟಾಚಾರ ಹೊರಗಡೆ ಬಂತು, ಅದಕ್ಕೆ I should appreciate ED. ಹಾಗೇನೆ ಕೂತಂಥ ಮೇಲೆ ಕೂತಂಥ ಗೃಹ ಸಚಿವರಾದಂಥ ಅಮಿತ್ ಶಾ ಜಿ ಅವರು. ಆದರೆ ನಿಮ್ಮ ರಾಜಕೀಯ ಉದ್ದೇಶ ಹೊಡೆಸ್ಕೊಂಡು ಹೋಗ್ಬಿಡ್ತು ಕಣ್ರಿ, ನಿಮಗೇನು ಮಾಡೋಕ್ಕಾಗಲ್ಲ. ಈ ಪ್ರಕರಣ ತಗೊಂಡು ವರದಿ ಕೊಟ್ಟ ಮೇಲೆ ನ್ಯಾಯಾಲಯಕ್ಕೆ ಹೋಗಿ ಇನ್ನೊಂದು ಮಾಡಿ ಸಿಕ್ಕಾಕ್ಸ್ಬೇಕು ಅಂದರೂ ಏನೂ ವರ್ಕೌಟ್ ಆಗಲ್ಲ. ಅದ್ರ ಜೊತೆಗೆ ಒಂದೊಮ್ಮೆ CBI ಕೊಟ್ಟರು ಏನೂ ಆಗಲ್ಲ ಇದು. ಯಾಕೆಂದರೆ ಎಲ್ಲಿ ಮನಿ ಲಾಂಡ್ರಿಂಗ್ ವಿಚಾರಗಳನ್ನು ಈಗಾಗಲೇ ಇಡಿ ತನಿಖೆನ, ಅದು ಇಡಿಗೆ ಸಂಬಂಧಪಟ್ಟಿತ್ತು ಮನಿ ಲಾಂಡ್ರಿಂಗ್. ಆ್ಯಕ್ಚುಲಿ ಇಡಿ ಬಿಟ್ಟು ಬೇರೆ ಇಡಿ ಕೇವಲ ಮನಿ ಲಾಂಡ್ರಿಂಗ್ ಪ್ರಕರಣಗಳನ್ನ ಮಾತ್ರ ಹ್ಯಾಂಡಲ್ ಮಾಡಬೇಕು. ಆದರೆ ಎಲ್ಲದನ್ನು ಮಾಡ್ತಿದ್ದಾರೆ, ಈಗ ಅದಕ್ಕೆ ಯೂಸ್ ಮಾಡ್ಕೊತಿದ್ದಾರೆ, ಓಕೆ ಫೈನ್. ಆದರೆ ಸೊ ಮೂಲ ಉದ್ದೇಶ ಒಂದು ವಿಫಲವಾದದ್ದು ಬಹಳ ಮುಖ್ಯವಾದ ಅಂಶ. ಎರಡನೇದು, ಇನ್ನೇನು ಮಾಡಿದರೂ ಕೂಡ ಇದು ನ್ಯಾಯಾಲಯದಲ್ಲಿ ನೀವು ಸಿದ್ದರಾಮಯ್ಯನವ್ರು ಕಟಕಟೆ ನಿಲ್ಸೋಕ್ಕಾಗಲ್ಲ. ಆ ಕಾರಣಕ್ಕೆ ಇಡೀ ಸುಮ್ಮನಿದೆ. ಒಂದು ಸ್ವಲ್ಪ ಸಿಕ್ಕಾಕ್ಬಿಟ್ರೆ ಸಿದ್ದರಾಮಯ್ಯನವ್ರು ಎದಾಕೊಂಡು ಹೋಗ್ಬಿಟ್ಟು ಡೆಲ್ಲಿ ಕೇಜ್ರಿವಾಲ್ ಟೈಪ್ ತಗೊಂಡು ಒಳಗೆ ಕೂಡಿಸ್ಬಿಟ್ಟು ಆಟ ಆಡ್ಬಿಡ್ತಿದ್ರು. ಏನು ಆದರೆ ಏನೂ ಮಾಡೋಕ್ಕೂ ಸಿಗ್ತಾ ಇಲ್ಲ ಅವರಿಗೆ. ಈಗ ಉಳಿದಿರೋದಂದ್ರೆ ತಾವು ಕೊಟ್ಟ ವರದಿ ಏನಿದೆ ಅದನ್ನು ಅಲ್ಲಿ ಇಲ್ಲಿ ಮಾಡೋದು, ಯಾರ ಬಾಯಲ್ಲಾದರೂ ಸಿದ್ದರಾಮಯ್ಯನವ್ರ ಹೆಸರು ಹೇಳಿಸ್ಬೇಕು, ಇನ್ನೊಂದು ಮಾಡಬೇಕು ಅಂತ. ಇದೇ ಉದ್ದೇಶದಿಂದ ನ್ಯಾಯಾಲಯ ನಟೇಶ್ ಅವರಿಗೆ ಕೊಟ್ಟಂಥ ನೋಟಿಸನ್ನು ಕೊಟ್ಟಂಥದ್ದನ್ನು ರದ್ದುಪಡಿಸಿದ್ದು ನ್ಯಾಯಾಲಯ. ಅದರಂತೆ ಪಾರ್ವತಿಯವರು ಕೂಡ ನ್ಯಾಯಾಲಯಕ್ಕೆ ಹೋಗಿದ್ದು, ನ್ಯಾಯಾಲಯ ಸ್ಟೇ ಕೊಟ್ಟಿದ್ದು. ಇದು ಬಹಳ ಸ್ಪಷ್ಟವಾಗಿ ತೋರಿಸ್ಕೊಡುತ್ತೆ, ಅನುಮಾನ ಬೇಕಾಗಿಲ್ಲ. ರಾಜಕೀಯ ಉದ್ದೇಶಕ್ಕಾಗಿ ಒಂದು ಸಂಸ್ಥೆಯನ್ನು ಬಳಸ್ಕೊಳ್ಳೋದಿದೆಯಲ್ಲ, ಅದು ಅಪಾಯಕಾರಿಯಾದದ್ದು. ಏನು ಮಾಡಿದ್ರು ಸಿಕ್ಕಾಕ್ಸೋಕ್ಕಾಗ್ತಾ ಇಲ್ಲ ಈಗ.
ಸೊ ಮಾಧ್ಯಮಗಳು ಈ ವಿಚಾರವನ್ನು ತೆಗೆದುಕೊಂಡಾಗ ಅಟ್ಲೀಸ್ಟ್ ಆ ವರದಿ ಏನು ಹೇಳಿದೆ, ಉದ್ದೇಶ ಏನು, ಅದನ್ನು ಅರ್ಥ ಮಾಡಿಕೊಂಡು ಅನಲೈಸ್ ಮಾಡಿದರೆ ಚೆನ್ನಾಗಿತ್ತು. ವರದಿ ಓದೋದಿಲ್ಲ, ಅವ್ರು ಕೊಟ್ಟರು, ತಗೊಂಡ್ರು, ಹಾಕಿದ್ರು, ಮಲಗಿಸಿದ್ರು. ಈ ರೀತಿ ಪತ್ರಿಕೋದ್ಯಮಕ್ಕೆ ಬಂದು ನಿಂತಿದ್ದೀವಿ. ಎಲ್ಲ ಹುಂಬರು, ಮಹಾನ್ ಹುಂಬರು ಮತ್ತು ನಾಗಪುರದ ಪ್ರತಿನಿಧಿಗಳು. ಅವ್ರಿಗೆ ಸಿದ್ದರಾಮಯ್ಯನ ಸಹಿಸ್ಕೊಳಕ್ಕಾಗ್ತಾ ಇಲ್ಲ, ಯಾಕಂದರೆ is backward class. ಅನುಮಾನನೇ ನಾನು ಉಳ್ಕೊಂಡಿಲ್ಲ. ಆದ್ದರಿಂದ ಅವ್ರಿಗೆ ಅದನ್ನ ಒಳಗಡೆ ಉರಿ, ಏನಾರು ಮಾಡಿ ಸಿಕ್ಕಾಕ್ಸ್ಬೇಕು, ಏನಾರು ಮಾಡಬಾರ್ದು. ಅಂದರೆ ಏನಾರು ಮಾಡಿ ಏನೂ ಮಾಡೋದಕ್ಕೆ ಆಗಲ್ಲ. ಆ ಕಾರಣಕ್ಕೆ ನಾನು ಹೇಳಿದ್ದು, ಇಡೀ ಗುಡ್ಡ ಅಗೆದು ಇಲ್ಲಿ ಹಿಡಿದಿದೆ. BJP ಉದ್ದೇಶ ವಿಫಲ ಆಗಿದೆ. ಅವರೇನು ಈ ವಿಚಾರವನ್ನು ಎತ್ಕೊಂಡು ಉಳಿದೆಲ್ಲ ಅವ್ರಿಗೇನು ಸಂಬಂಧ ಇಲ್ಲ. ಈಗ ಸಾವಿರಾರು ಕೋಟಿ ಅವ್ಯವಹಾರ ಆದರೆ ನಮ್ಮದು ಪಾಲಿರಲಿ ಅಂತ Siddaramaiah was a target. So ಈಗ ಸಿದ್ದರಾಮಯ್ಯನ ಸಿಕ್ಕಾಕ್ಸಕ್ಕೆ ಆಗ್ತಾ ಇಲ್ಲ BJPಗೆ. ಇಷ್ಟೇ ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೇನೆ. ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ ಇವತ್ತಿನ ದಿನ. ನಮಸ್ಕಾರ.